ನೀನ್ ಬೇರೆ ಯಾವ ವಿಷಯನಾದ್ರೂ ಹೇಳು ಕೇಳ್ತೀನಿ, ಆದ್ರೆ ಇದೊಂದ್ ವಿಚಾರದಾಗ ಮಾತ್ರ ಯಾವತ್ತು ಮಾತಾಡಕ್ ಹೋಗ್ಬೇಡ.
ಗೌಡ್ರೆ, ನಾನ್ ಹೇಳೋದು ಒಂದ್ ಕಿತ ಕೇಳಿ.
ಅವಳ ಸಂಬಂಧ ಪಟ್ಟಂಗ್ ನೀನ್ ಏಟ್ ಹೇಳಿದ್ರು ಆಟೆಯ.
ಅಲ್ಲ ಕಣವ, ಈ ದೊಡಪ್ಪ ಒಂದ್ ಕಣ್ಣಿಗ್ ಬೆಣ್ಣೆ ಇನ್ನೊಂದ್ ಕಣ್ಣಿಗ್ ಸುಣ್ಣ ಅಂತ ಮಾಡ್ತಾವ್ರಲ್ಲ. ಅಲ್ಲ, ಮಗ ಸೊಸೆ ಇಬ್ರುನುವೆ ಆ ಭವಾನಿನ ಆಸ್ಪತ್ರೆಗೆ ಸೇರ್ಸಿದ್ದು ಅಲ್ದೇನೆಯ ಅಟ್ಟಿ ಪಾಲ್ಗೆ ಸತ್ತೋಗಿರೋ ಅವಳನ್ನ ಸಂಬಂಧ ಬೆಳ್ಸಕ್ ನೋಡ್ತಾವ್ರೆ. ಆದ್ರೂನುವೆ ಅವ್ರನ್ನ ಕ್ಷಮ್ಸಕ್ಕೆ ಅದೇನೋ ಹೇಳುದ್ರಲ್ಲ.
ತುಂಬಿದ ಬಸ್ರಿ ವಿಷಯ ಬಂದ್ರೆ ಅಪ್ಪನ್ ಮಾತೇನೆ, ಆ ದೇವ್ರ ಮಾತನ್ನು ಮೀರ್ಬೋದಂತೆ.
ಅವ್ರ ಮಗ ಸೊಸೆ ಆಗಿದ್ದಕ್ಕೆ ಈ ಮಾತ್ ಬಂತು. ಅದೇ ಕೆಲ್ಸವ ಬೇರೆ ಯಾರಾದ್ರೂ ಮಾಡಿದ್ರೆ?
ನೋಡೆ, ನಿಮ್ ದೊಡ್ಡಪ್ಪ ಜಟ್ಟಿ ಜಾರ್ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತಾರ ನೋಡು, ಆ ಜಾತಿಗ್ ಸೇರ್ದವನು. ಇವತ್ತು ಅವನ್ ಮಗ ಮಾಡಿದ ತಪ್ಪನ ಮುಚ್ಚಾಕಕ್ಕೆ ಒಳ್ಳೆ ಮೇಧಾವಿ ಹೇಳ್ದಂಗ್ ತತ್ವಗಳು ಹೇಳ್ದ. ಅದೇ ಜಾಗದಲ್ಲಿ ನಾವಿದ್ದೋ ಅನ್ಕೋ, ಮನೆ ಮರ್ವಾದಿ ಅದು ಇದು ಅಂತ ಮನೆನೇ ಇಬ್ಬಾಗ ಮಾಡ್ಬಿಟ್ಟಿರೋನು.
ನಂಗಂತುವೆ ಆ ವಿದ್ಯಾ ಭದ್ರನ್ನ ನೋಡ್ತಾ ಇದ್ರೆ ಎದೆಯೊಳಗೆ ಬೆಂಕಿ ಹತ್ಕೊಂಡಂಗ್ ಆಯ್ತದ್ ಕಣವ. ದಿನದಿಂದ ದಿನಕ್ಕೆ ಅವ್ರಿಬ್ರು ಆಡಿದೆ ಆಟ ಆಗೋಗದೆ. ಅವಳಂತ ದೊಡ್ಡ ತೆಪ್ ಮಾಡಿದ್ರುವೆ ನಮ್ಮಿಂದ ಏನು ಮಾಡಕ್ ಆಯ್ತಾ ಇಲ್ವಲ್ಲವ್ವ.
ತುಂಬಾ ತಲೆ ಕೆಡ್ಸ್ಕೊಬೇಡ ಚಿತ್ರ, ನನ್ ತಲೆನೂ ಕೆಟ್ಟೋಯ್ತದೆ. ಅವಳು ಏಟ್ ಮೆರಿತಾಳೋ ಮೆರೀಲಿ, ಟೈಮ್ ನೋಡ್ಕೊಂಡು ಸರಿಯಾಗಿ ಚಡಿ ಏಟ್ಕೊಡ್ತೀನಿ. ಈ ಮನೆಯಿಂದ ಅವಳನ್ನ ಶಾಶ್ವತವಾಗಿ ಆಚೆಗೆ ಹಾಕ್ತೀನಿ.
ಮೊದ್ಲು ಆ ಕೆಲ್ಸ ಮಾಡವ್ವ. ಆವತ್ತು ಒಂದ್ ಚೌರ್ಗೆ ಹಾಲ್ ಕುಡ್ದು ನನ್ ಹೊಟ್ಟೆನ ತಣ್ಣಗ್ ಮಾಡ್ಕತೀನಿ.
ಆ ಭವಾನಿ ಹೆಂಗಿದ್ರು ಬದುಕಿದ್ರು ಈ ಅಟ್ಟಿ ಪಾಲ್ಗೆ ಸತ್ತಂಗೆ ಲೆಕ್ಕ. ಅದೇ ಲೆಕ್ಕ ಈ ಮೂರಡಿಗೆ ಬರ್ಬೇಕು, ಹಂಗ ಮಾಡ್ತೀನಿ.
ಅಮ್ಮಿ, ಸಾನೆ ಖುಷಿಯಾಗಿದ್ದೀನಿ. ಅಪ್ಪಯ್ಯ ನನ್ನ ಮಾತಾಡ್ಸ್ಬಿಟ್ರು.
ಅಯ್ಯೋ ಗೌಡ್ರೆ ನಿಲ್ಸಿ, ತಲೆ ತಿರ್ತಾನೆ.
ಕುತ್ಕೋ ಕುತ್ಕೋ ಕುತ್ಕೋ.
ಗೌಡ್ರೆ, ಒಂದೊಂದ್ ಕಿತ ಕಾರ್ ಮೋಡ ಕವಿದು ಸೂರ್ಯ ಕಣ್ಮರೆ ಆಗೋಯ್ತಾನೆ. ಅವಾಗ ನಾವ್ ಅನ್ಕೋತೀವಿ ಮೋಡ ಕರ್ಗಕ್ಕಿಲ್ಲ, ಸೂರ್ಯ ಬರಕ್ಕಿಲ್ಲ ಅಂತ. ನಮ್ ತೆಪ್ಪು ಕಣ್ಣಿಗ್ ಬಿದ್ದಾಗ ಅದ್ರಿಂದ ಇರೋ ಉದ್ದೇಶ ಅರ್ಥ ಆಗಕ್ಕೆ ಹೊಸಿ ಟೈಮ್ ತಗೋತದೆ. ಅಲ್ಲಿಗಂಟ ನಾವು ತಾಳ್ಮೆಯಿಂದ ಇರ್ಬೇಕು ಆಟೆಯ.
ನಿನ್ ಮಾತ್ ದಿಟ ಕಣಮ್ಮೆ. ಕಾದಿರೋ ನೀರೇ ತಣ್ಗಾಗಕ್ಕೆ ಕಾಲಾವಕಾಶ ಬೇಕೇ ಬೇಕು ಅನ್ನೋದೇ ದಿಟ. ಸ್ವಲ್ಪ ಹೊತ್ತು ಬಿಟ್ಟು ಮಾತಾಡಿದ್ಕೆ ಅಪ್ಪಯ್ಯ ನನಗ್ ಕ್ಷಮಿಸ್ಬಿಟ್ಟು ನಂತ ಮಾತಾಡ್ಬಿಟ್ರು.
ಹಂಗೆ ನೀವು ತೆಪ್ಪನ ಕ್ಷಮಿಸ್ಬಿಟ್ರೆ ಏಟ್ ಸಂದಾಗಿರ್ತದಲ್ವೇ?
ನೀನ್ ಯಾವ ತಪ್ಪು ಬಗ್ಗೆ ಮಾತಾಡ್ತಿದ್ಯಮ್ಮಿ?
ಅದೇ ಗೌಡ್ರೆ, ಭವಾನಿ ಅಕ್ಕನ್ ಬಗ್ಗೆ. ಅವ್ರ ವಿಷಯದಲ್ಲಿ ಮಾವಯ್ಯ ತಗೊಂಡಿರೋ ನಿರ್ಧಾರ ತಪ್ಪು ಅನ್ನೋದನ್ನ ಅವ್ರಿಗೆ ಅರ್ಥ ಮಾಡ್ಸಿ, ಅವ್ರು ಯಾಕೆ ಭವಾನಿ ಅಕ್ಕನ ಕ್ಷಮಿಸೋ ಹಂಗ್ ಮಾಡ್ಬಾರ್ದು? ಹಂಗಾದ್ರೆ
ಸಾಕು ಸುಮ್ನೆ ರಮೆ. ನೀನ್ ಬೇರೆ ಯಾವ ವಿಷಯನಾದ್ರೂ ಹೇಳು ಕೇಳ್ತೀನಿ, ಆದ್ರೆ ಇದೊಂದ್ ವಿಚಾರದಾಗ ಮಾತ್ರ ಯಾವತ್ತು ಮಾತಾಡಕ್ ಹೋಗ್ಬೇಡ.
ಗೌಡ್ರೆ, ನಾನ್ ಹೇಳೋದು ಒಂದ್ ಕಿತ ಕೇಳಿ.
ಅವಳ ಸಂಬಂಧ ಪಟ್ಟಂಗ್ ನೀನ್ ಏಟ್ ಹೇಳಿದ್ರು ಆಟೆಯ. ಇವತ್ತು ಅಪ್ಪಯ್ಯ ನನ್ ಮುಖ ದರ್ಶನ ಮಾಡಕ್ಕಿಲ್ಲ, ನನ್ ಕೂಟ ಮಾತಾಡಕ್ಕಿಲ್ಲ ಅಂತಂದಾಗ ನಂಗ್ ನಿಂತಿದ್ದ ಜಾಗದಲ್ಲೇ ಕುಸ್ದೋದಂಗ ಆಗೋಯ್ತು. ಅವ್ರಂಗ್ ಹೇಳ್ಬೇಕು ಅಂತಂದ್ರೆ ಅವ್ರ ಮನ್ಸಿಗೆ ಏಟ್ ನೋವಾಗಿರ್ಬೇಕು ಅಂತ ಅರ್ಥ ಮಾಡ್ಕೊ. ಆಮ್ಯಾಕೆ ಅಪ್ಪಯ್ಯ ಇದೆಲ್ಲ ನಡ್ದಿದ್ ನಡ್ದೋಯ್ತು, ಇನ್ ಮುಂದೆ ಈ ತರ ಆಗ್ಬಾರ್ದು ಅಂತ ನಂತವ್ ಹೇಳೋರೆ. ಅಂದ್ಮೇಕೆ ನಾನ್ ಅವ್ರ ಮಾತ್ ಮೀರಿ ಹೋಗಕ್ಕಾಗದ? ಅಪ್ಪಯ್ಯ ಹೇಳ್ದಂಗೆ ಅವಳ ನೆರಳು ಹಟ್ಟಿ ಮೇಲಾಗ್ಲಿ ನಮ್ಮ ಮೇಲಾಗ್ಲಿ ಬೀಳ್ಬಾರ್ದು. ಇನ್ಮೇಕಿಂದ ನೀನ್ ಅವಳು ಕೆಲಸ ಮಾಡ್ತಾ ಇರೋ ಕೋಚಿಂಗ್ ಸೆಂಟರ್ಗೆ ಹೋಗ್ಬಾರ್ದು.
ಗೌಡ್ರೆ, ಏನ್ ಹೇಳ್ತಿದ್ದೀರಾ?
ನಿಂಗೆ ಓದಿಸ್ತೀನಿ ಅಂತ ಮಾತು ಕೊಟ್ಟಿವ್ನಿ, ಕಣ್ ಸುಟ್ಟಾಕಿವ್ನಿ. ಅಂದ್ಮೇಕೆ ನಾನು ಅದಕ್ಕೆ ಬೇರೆ ವ್ಯವಸ್ಥೆನೂ ಮಾಡ್ತೀನಿ. ಗೊತ್ತೋ ಗೊತ್ತಿಲ್ದೇನೋ ನಮ್ಮಿಂದ ಭವಾನಿ ವಿಷಯದಲ್ಲಿ ತಪ್ಪಾಗ್ಬಿಟ್ಟದೆ. ಆದ್ರೆ ಅದಿನ್ ಮುಂದಕ್ಕಾಗದ್ ಬೇಡ. ಯಾಕೆ ಅಂದ್ರೆ ಈ ಭೂಮಿ ಮೇಲೆ ಅಪ್ಪ ಹಿಂಗಿಂತ ಯಾರೇ ಆಗ್ಲಿ ಯಾವುದೇ ಆಗ್ಲಿ ದೊಡ್ಡದಲ್ಲ.
ಏನ್ರಿ ಆಯ್ತು ನಿಮ್ಗೆ? ಯಾಕ್ರಿ ಹಿಂಗ್ ಕುಡ್ಕೊಂಡ್ ಬಂದಿದ್ದೀರಿ?
ಏಯ್,
ಅದು ನನ್ನಿಷ್ಟ, ನೀನ್ ಯಾವಳೆ ಕೇಳಕ್ಕೆ?
ಹುಷಾರು, ಬನ್ನಿ ಕುತ್ಕೊಳ್ಳಿ. ಅಲ್ಲ, ನಿಮ್ಗೆ ಏನಾಗಿದ್ದದು ಅಂತವ? ಮೈ ಮೇಲ್ ಜ್ಞಾನ ಇಲ್ದಂಗೆ ಹಿಂಗ್ ಕುಡ್ಕೊಂಡ್ ಬಂದಿದ್ದೀರಲ್ಲ. ಸರಿ, ಏನಾದ್ರೂ ತಿಂದ್ರಾ?
ಇದನ್ನೆಲ್ಲ ಕಟ್ಕೊಂಡು ನಿನ್ಗೇನಾಗ್ಬೇಕು?
ಆಯ್ತು, ನಾನು ದೂರನೇ ಇರ್ತೀನಿ. ಹೊಟ್ಟೆಗೇನಾದ್ರೂ ತಿನ್ನಕ್ ತರ್ಲೆ?
ಆಡೋದೆಲ್ಲ ಮಾಡ್ಬಿಟ್ಟು ಹೊಟ್ಟೆ ತತ್ತಳಂತೆ. ಮುಟ್ಬೇಡ ಅಂತ ಹೇಳಿಲ್ವೇ, ಹೋಗೆ.
ದೇವ್ರೆ, ನಾನು ಏನ್ ತಪ್ಪು ಮಾಡಿದೀನಿ ಅಂತ ನಂಗೆ ಇಂಥ ಶಿಕ್ಷೆ ಕೊಡ್ತಾ ಇದ್ಯಾ?
ಚಂಪಾ, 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 ನೀನಂದ್ರೆ ನಂಗೆ ಪ್ರಾಣ ಚಂಪಾ. ನಿಮ್ಮ ಬೆಟ್ಟದಷ್ಟು ಬಿರುತಿದ್ರುವೆ ಮ್ಯಾಲೆ ಕೋಪ ಬಂದಂಗೆ ನಾಟಕ ಮಾಡ್ತೀವಿ. ನೀನ್ ದೊಡ್ಡಪ್ಪಂತವ ನಂಗೆ ವಿಷಯ ಎಲ್ಲ ಹೇಳ್ಬಿಟ್ಟು ಎಲ್ರ ಮುಂದ್ಗುಟ್ಟೆ ನನ್ನನ್ನು ಅವಮಾನ ಮಾಡ್ಬಿಟ್ಟಲ್ಲ. ಅದಕ್ಕೆಯ ಚಂಪಾ, ನನ್ನ ಮನ್ಸಾಗ ನಿನ್ನನ್ನು ಬಿಟ್ರೆ ಬೇರೆ ಇನ್ಯಾರೂ ಇಲ್ಲ ಚಂಪಾ. ನನ್ನ ನಂಬು, ನಂಬು ಚಂಪಾ, ನಂಬು.
ಕ್ಷಮಿಸ್ಬಿಡಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಾನು ನಿಮ್ಮ ಮನ್ಸನ್ನ ಅರ್ಥ ಮಾಡ್ಕೊಳ್ದಿರೋ ಹೋಗ್ಬಿಟ್ಟೆ. ನಿಮ್ಗೆ ನನ್ನ ಮ್ಯಾಲೆ ಪಿರುತಿ ಇಲ್ವೇನೋ ಅಂತ ಸ್ಯಾನೆ ಅನುಮಾನ ಪಟ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ನಿನ್ನ ದ್ವೇಷ ಮಾಡಿ ಈ ಅಟ್ಟಿ ಬಿಟ್ಟು ಕಳ್ಸಕ್ಕಾಗಕ್ಕಿಲ್ಲ. ಅದಕ್ಕೆಯ ಹಿಂಗ್ ಪಿರುತಿ ನಾಟಕ ಆಡಿ ನಿನ್ನನ್ನ ನನ್ನ ಜೀವನದಿಂದನೇ ದೂರ ಮಾಡ್ಬಿಡ್ತೀನಿ, ನೋಡ್ತಾ ಇರು.
ಭದ್ರಾ, ಮೊದ್ಲು ನೆಮ್ಮದಿಯಾಗಿ ತಿಂಡಿ ತಿನ್ನು ಮಗ, ಆಮ್ಯಾಕಿಂದ ಬೇಕಾದ್ರೆ ಫೋನಾಗ ಮಾತಾಡಿವಂತೆ.
ಗೋವಿಂದ, ಫೋನ್ ಇರೋದೇ ಎಮರ್ಜೆನ್ಸಿ ವಿಷಯ ಮಾತಾಡೋದಕ್ಕೆ. ಯಾರಿಗೇನು ಸಮಸ್ಯೆ ಆಗೋದೋ ಏನೋ. ಏ ಭದ್ರ, ಫೋನ್ ಎತ್ಕೊಂಡು ಮಾತಾಡಲ್ಲ.
ಹಲೋ
ಹಲೋ ಭದ್ರಾ, ನಾನು ಸೆಂದಿಲ್ ಮಾತಾಡ್ತೀವಿ.
ಸೆಂದಿಲ್ಲ, ನನ್ಗ್ಯಾರು ಗೊತ್ತಿಲ್ವಲ್ಲ.
ನಾನು ಭದ್ರಾ, ಭವಾನಿ ಗಂಡ ಮಾತಾಡ್ತಿರೋದು. ನಾನು ಫೋನ್ ಮಾಡಿರೋದು ನಿನಗಿಷ್ಟ ಇಲ್ಲ ಅಂತ ನನಗೆ ಗೊತ್ತು, ಆದರೆ ಒಂದ್ಕಿತ ನಾನು ಹೇಳೋದನ್ನ ಕೇಳಿಸ್ಕೊ, ಆಮೇಲೆ ಬೇಕಾದ್ರೆ ಫೋನ್ ಮಡಗು.
ಅದೇನು ಹೇಳು.
ರಾತ್ರಿ ಗಂಟ್ಲುವೆ ಭವಾನಿ ಸಂದಕ್ಕೆ ಇದ್ಲು, ಆದ್ರೆ ಈಗ ಇದ್ದಕ್ಕಿದ್ದಂಗೆ ಅವಳಿಗೆ ಪಿಟ್ಸ್ ಬಂದ್ಬಿಟ್ಟದೆ. ಅವಳಿಗೆ ಸ್ಯಾನೆ ಸೀರಿಯಸ್ ಆಗ್ಬಿಟ್ಟದೆ ಭದ್ರಾ. ನನಗಂತೂ ಕೈ ಕಾಲೇ ಆಡ್ತಿಲ್ಲ.
ಈಗ ಡಾಕ್ಟರ್ ಏನು ಹೇಳ್ತಾವ್ರೆ?
ಅವಳು ಉಳಿಯೋದು ಕಷ್ಟ ಅಂತ ಹೇಳ್ತಾವ್ರೆ. ನನ್ಗೆ ಏನ್ ಮಾಡ್ಬೇಕು ಅಂತ ತಿಳಿತಿಲ್ಲ. ಪ್ಲೀಸ್ ಪ್ಲೀಸ್ ನೀವೊಂದು ಸ್ವಲ್ಪ ಆಸ್ಪತ್ರೆಗೆ ಬರ್ತೀರಾ? ಪ್ಲೀಸ್ ಭದ್ರಾ, ಇಲ್ಲ ಅನ್ಬೇಡಿ, ಒಂದೇ ಒಂದ್ಸಲ ಬನ್ನಿ. Hello Bhadra, hello hello.
ಏನ್ಲ ಆಯ್ತು? ಯಾಕ್ಲ ಕಣ್ ತುಂಬ್ಕೊಂಡಿದ್ದಿ?
ಅದೇನಿಲ್ಲ ಅಪ್ಪಯ್ಯ, ನೀನ್ ತಿಂಡಿದೀನ.
ಯಾರ್ಲ ಮಗ ಫೋನ್ ಮಾಡಿದ್ದು? ಏನಂತಲ್ಲ?
ಭವಾನಿ ಅಕ್ಕನ ಗಂಡ.
ಅವನು ಯಾಕ್ಲ ಫೋನ್ ಮಾಡಿದ್ದು?
ಪಾಪ, ಆಸ್ಪತ್ರೆ ಕಟ್ಟಕ್ಕೆ ಕಾಸಿಲ್ವೇನೋ ಭವ. ಇಲ್ಲ ಅಂತಿದ್ರೆ ಅವನ್ ಯಾಕೆ ಫೋನ್ ಮಾಡವನು?
ವಿಷಯ ಗೊತ್ತಿಲ್ದಲೆ ಏನೇನೋ ಮಾತಾಡ್ಬೇಡ ಚಿಕ್ಕವ.
ಅಯ್ಯೋ, ಫೋನ್ ಬಂದಿರೋದ್ ನಿನ್ಗೆ, ಏನ್ ಈಸಿ ಅಂತ ನೀನ್ ಹೇಳ್ಬೇಕಲ್ವಾ ಭದ್ರ? ಸುಮ್ನೆ ಯಾಕೆ ಹಿಂಗ್ ಕಿರ್ಚಾಡ್ತಿದ್ದಿ?
ಚಿಕ್ಕವ, ಅಲ್ಲಿ ಭವಾನಿ ಅಕ್ಕಂಗೆ ಪಿಟ್ಸ್ ಬಂದು ಸೀರಿಯಸ್ ಆಗವಳಂತೆ. ಡಾಕ್ಟ್ರು ಬದುಕೋದು ಕಷ್ಟ ಅಂತ ಹೇಳ್ತಿದ್ರಂತೆ.